ಅಲ್ಲಲ್ಲಿಯ ಸುಖಂಬೋ ಎನ್ನಲಿಲ್ಲ. ಅಲ್ಲಲ್ಲಿಯ ಪಶುತ್ವವಿಲ್ಲಂಬೋ. ಆ ಪಶು ಕಾಯುವಂ ಕಳೆದು ಆನು ಪರಿಣಾಮೊಡಗಿದವಳಯ್ಯ. ಪರಿಣಾಮದ ವಿವರದಿಂದ ಪರವಸ್ತುವಿನ ನೆಲೆಯ ತಿಳಿದು ಪರಮ ಪ್ರಸಾದಿಯಾದನು. ಪ್ರಾಣಯೋಗ ಪ್ರಸಾದ ಮೂರ್ತಿಯುಳ್ಳವಳಾದ ಕಾರಣ ಆನು ಬಸವ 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 ಎನ್ನುತ್ತಿರ್ದೆನಯ್ಯ ಸಂಗಯ್ಯ. ಆ ಪ್ರಪಂಚದ ಬಾಹ್ಯ ಸುಖಕ್ಕೆ ಆಶಿಸಲಿಲ್ಲ. ಆದ್ದರಿಂದ ಎನ್ನಲ್ಲಿ ಆ ಪ್ರಪಂಚದ ಪಶುತ್ವದ ಗುಣವಿಲ್ಲ. ಆ ಅಂಗ ಗುಣಗಳನ್ನು ಕಳೆದುಕೊಂಡು ಪರಿಣಾಮಿಯಾದೆನು, ಸ್ವಾನುಭಾವಿಯಾದೆನು. ಆ ಸ್ವಾನುಭಾವದಲ್ಲಿ ಪರವಸ್ತುವಿನ ಅಂದರೆ ನಿತ್ಯ ನಿಜತ್ವದ ನಿಜ ಪ್ರಕಾಶವನ್ನು ಅರಿತನು. ಸರ್ವಾಂಗಲಿಂಗಿಯಾಗಿ ಸರ್ವಾಂಗ ಪ್ರಸಾದಿಯಾದೆನು, ಅಂದರೆ ಪರಿಪೂರ್ಣ ಪಾವಿತ್ರತೆಯಲ್ಲಿ ನಿಂದೆನು. ಪ್ರಾಣಯೋಗವೇ ಪ್ರಸಾದ ಮೂರ್ತಿಯಾಗಿ ಪರಿಣಮಿಸಿತು. ಇವೆಲ್ಲವೂ ಆ ಶ್ರೀ ಗುರು ಬಸವನನುಗ್ರಹದಿಂದ ಲಭಿಸಿದ ಕಾರಣ ನಾನು ಸದಾ ಬಸವ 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 ಎನ್ನುತ್ತಿರ್ದೆನು. ಅಂದರೆ ಪರವಸ್ತುವಿನಲ್ಲಿ ಪರಮಸುಖ ಆಗಿರುವೆನೆಂದಿದ್ದಾಳೆ. ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.